ಸ್ನೇಹಿತರೆ, Media Mahiti ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ 5 ಗ್ಯಾರಂಟಿಗಳಲ್ಲಿ ಗೃಹಜ್ಯೋತಿಯು ಕೂಡ ಒಂದಾಗಿದೆ. ಅದರಂತೆ ಈ ಯೋಜನೆಯ ಅಡಿಯಲ್ಲಿ ಪ್ರತಿಯೊಂದು ಮನೆಗೂ ಪ್ರತಿ ತಿಂಗಳು 200 ಯೂನಿಟ್ಗಳವರೆಗೆ ಕರೆಂಟನ್ನು ಉಚಿತವಾಗಿ ಕೊಡಲಾಗುತ್ತೆ ಅಂತ ಹೇಳಿದರು. ನಂತರದಲ್ಲಿ ಇದರಲ್ಲಿ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ಮಾಡ್ತಾರೆ. ಅದರ ಪ್ರಕಾರ ಕಳೆದ ಒಂದು ವರ್ಷದಿಂದ ಎಷ್ಟು ವಿದ್ಯುತ್ತನ್ನು ನೀವು ಉಪಯೋಗ ಮಾಡ್ತಾ ಬಂದಿದ್ದೀರಾ, ಆ ಯೂನಿಟ್ಗಳ ಆಧಾರದ ಮೇಲೆ 10%ರಷ್ಟು ಹೆಚ್ಚಿನ ಯೂನಿಟ್ಗಳನ್ನು ಉಚಿತವಾಗಿ ಕೊಡಲಾಗುತ್ತೆ ಅಂತ ಹೇಳಿದರು. ಅಂದರೆ ಅಂದಾಜಾಗಿ ಪ್ರತಿ ತಿಂಗಳು ಸುಮಾರು 50 ಯೂನಿಟ್ಗಳ ಉಪಯೋಗವನ್ನು ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ 10%ನಷ್ಟು ಜಾಸ್ತಿ, ಅಂದರೆ 55 ಯೂನಿಟ್ಗಳವರೆಗೆ ಉಚಿತ ಕರೆಂಟನ್ನು ನೀಡಲಾಗುತ್ತೆ ಅಂತ ಹೇಳಿದರು. ಈ ರೀತಿಯ ಒಂದು ಸರಾಸರಿಯ ಉಚಿತ ಯೂನಿಟ್ಗಳನ್ನು ದಾಟಿ ಹೆಚ್ಚಿನ ವಿದ್ಯುತ್ ಉಪಯೋಗವನ್ನು ಮಾಡಿದಾಗ ಹೆಚ್ಚಿಗೆ ಬರ್ತಕ್ಕಂತಹ ಯೂನಿಟ್ಗಳ ಮೇಲಿನ ಚಾರ್ಜನ್ನು ಮಾತ್ರ ನೀವು ಕೊಡಬೇಕಾಗತ್ತೆ. ಸರ್ಕಾರದಿಂದ ನಿಗದಿಯಾಗಿರುವ ಸರಾಸರಿ ಯೂನಿಟ್ಗಳ ಒಳಗೆ ನಿಮ್ಮ ವಿದ್ಯುತ್ ಯೂನಿಟ್ಗಳ ಬಳಕೆಯಾಗಿದ್ದಲ್ಲಿ ನಿಮಗೆ 0 ವಿದ್ಯುತ್ ಬಿಲ್ ಬರುತ್ತದೆ. ಅಲ್ಲಿಗೆ ಈ ಯೋಜನೆ ಜಾರಿಯಾದಾಗಿನಿಂದ ಹಿಡಿದು, ಅಂದರೆ ಕಳೆದ 10 ತಿಂಗಳಿನಿಂದ 0 ವಿದ್ಯುತ್ ಬಿಲ್ನ ಪಡೆದುಕೊಂಡಿರ್ತಕ್ಕಂಥವರು ಇನ್ನು ಮುಂದೆ ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ರಾಜ್ಯದ ಹಲವು ಕಡೆಗಳಲ್ಲಿ ಈ ವಿದ್ಯುತ್ ಬಿಲ್ಲಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಮಂಜಸವಲ್ಲದ ಘಟನೆಗಳು ನಡೀತಾ ಇವೆ. ಹಾಗಾದರೆ ಏನು ಆ ಘಟನೆಗಳು ಅಂತ ಕೇಳೋದಾದರೆ, ಕೆಲವು ಮೀಟರ್ ರೀಡರ್ಗಳ ಅಜಾಗರೂಕತೆಯಿಂದ, ಅಂದರೆ ಬೆಸ್ಕಾಮು, ಹೆಸ್ಕಾಮು, ಜೆಸ್ಕಾಮು ಒಟ್ಟಿನಲ್ಲಿ ವಿದ್ಯುತ್ ಇಲಾಖೆಗಳಿಂದ ಎರಡು ರೀತಿಯ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಂಡಿರ್ತಾರೆ. ಅವುಗಳಲ್ಲಿ ವಿದ್ಯುತ್ ಇಲಾಖೆಗಳಿಂದಲೇ ನೇಮಕಗೊಂಡಂತಹ ಮೀಟರ್ ರೀಡರ್ಗಳ ಜೊತೆಗೆ ಬೇರೆ ಕಂಪನಿಗಳಿಂದ ಗುತ್ತಿಗೆ ಆಧಾರದ ಮೇಲೆ ಮೀಟರ್ ರೀಡರ್ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡಿರ್ತಾರೆ. ಇಂತಹ ಕೆಲವು ಸಿಬ್ಬಂದಿಗಳ ಅಜಾಗರೂಕತೆಯಿಂದ ಈ ಒಂದು ತೊಂದರೆ ಸಾರ್ವಜನಿಕರು ಅನುಭವಿಸುವಂತಾಗಿದೆ. ಹಾಗಾದರೆ ಯಾವ ರೀತಿಯ ತೊಂದರೆ ಇವರುಗಳಿಂದ ಆಗ್ತಾ ಇದೆ ಸಾರ್ವಜನಿಕರಿಗೆ ಅಂತ ಕೇಳೋದಾದರೆ, ಮೀಟರ್ ರೀಡಿಂಗ್ ಸಿಬ್ಬಂದಿಗಳು ಬಂದಾಗ ಮನೆಯ ಸದಸ್ಯರ ಸಮ್ಮುಖದಲ್ಲಿ ಮೀಟರ್ ರೀಡಿಂಗ್ ಮಾಡಿದರೆ ಅಲ್ಲಿ ಅವರು ತಮ್ಮ ಮೀಟರ್ ರೀಡಿಂಗ್ನ ತಕ್ಷಣವೇ ಚೆಕ್ ಮಾಡಿಕೊಳ್ಳಲಿಕ್ಕೆ ಆಗ್ತದೆ. ಆದರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಮೀಟರ್ ರೀಡಿಂಗ್ ಮಾಡುವ ಸಮಯದಲ್ಲಿ ಮನೆಯ ಸದಸ್ಯರು ಇರಲಿಕ್ಕೆ ಆಗೋಲ್ಲ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಮನೆಯ ಸದಸ್ಯರು ಇಲ್ಲದೆ ಹೋದಾಗ ಈ ರೀತಿಯ ತೊಂದರೆಗಳು ಕೆಲವೊಂದು ಸರಿ ಆಗುತ್ತೆ.
ಮೀಟರ್ ರೀಡರ್ಗಳು ಕೆಲವೊಂದು ಸಾರಿ ಸರಿಯಾಗಿ ಒಂದು ತಿಂಗಳ ಮೀಟರ್ ರೀಡಿಂಗ್ನ ಹಾಕದೆ ಹೆಚ್ಚಿನ ರೀಡಿಂಗ್ನ ಹಾಕಿದಾಗ ನಿಮ್ಮ ವಿದ್ಯುತ್ ಬಿಲ್ ಝೀರೋ ಆಗಿರದೆ, ಅಂದರೆ ಗೃಹಜ್ಯೋತಿಯ ಫಲಾನುಭವಿಗಳು ತಾವು ಆಗಿದ್ದರೂ ಕೂಡ ಕೆಲವೊಂದು ಸಾರಿ ಈ ಹೆಚ್ಚಿನ ಯೂನಿಟ್ಗಳ ಬಿಲ್ನಿಂದ ನಿಮಗೆ ತೊಂದರೆ ಉಂಟಾಗಿ ನೀವು ಹೆಚ್ಚಿನ ಯೂನಿಟ್ಗಳ ಒಂದು ಅಮೌಂಟನ್ನು ಭರಿಸಬೇಕಾಗತ್ತೆ. ಪ್ರತಿ ತಿಂಗಳು ಕಡ್ಡಾಯವಾಗಿ 30 ದಿನಗಳ ಮೀಟರ್ ರೀಡಿಂಗ್ನ ಹಾಕಿ ಒಂದು ವಿದ್ಯುತ್ ಬಿಲ್ಲನ್ನು ನಮಗೆ ಕೊಡಲಾಗುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ 30 ದಿನಗಳ ಬದಲಾಗಿ 30 ದಿನಗಳಿಗಿಂತ ಹೆಚ್ಚಿನ ಒಂದು ಮೀಟರ್ ರೀಡಿಂಗನ್ನು, ಅಂದರೆ ಸುಮಾರು ಒಂದು 40 ದಿನಗಳ ರೀಡಿಂಗ್ ಅಥವಾ 45 ದಿನಗಳ ರೀಡಿಂಗನ್ನು ಹಾಕಿಕೊಟ್ಟಾಗ ಈ ನಾವು ಪ್ರತಿ ತಿಂಗಳು ಬಳಸ್ತಾ ಇರುವಂತಹ, ಅಂದರೆ ಸುಮಾರು ಅಂದಾಜಾಗಿ 180ರಿಂದ 190 ಯೂನಿಟ್ಗಳವರೆಗೆ ತಮ್ಮ ಒಂದು ಬಳಕೆ ಆಗಿದ್ದಲ್ಲಿ ಈ 30 ದಿನಗಳ ಮೀಟರ್ ರೀಡಿಂಗ್ಗೆ ಬದಲಾಗಿ 40 ಅಥವಾ 45 ದಿನಗಳ ಒಂದು ಮೀಟರ್ ರೀಡಿಂಗ್ ಹಾಕಿದಾಗ ಏನಾಗುತ್ತೆ, ನಿಮ್ಮ ಒಂದು ತಿಂಗಳ ಸರಾಸರಿಯ ಯೂನಿಟನ್ನು ದಾಟಿ ಹೆಚ್ಚುವರಿ ಬಿಲ್ಲನ್ನು ತಾವು ಭರಿಸಬೇಕಾಗತ್ತೆ. ಪ್ರತಿಯೊಬ್ಬ ಮೀಟರ್ ರೀಡರ್ಗಳು ಇದೇ ಒಂದು ಅಜಾಗರೂಕತೆಯನ್ನು ತೋರಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲೋ ಕೆಲವೊಂದಿಷ್ಟು ಈ ರೀತಿಯ ಸಿಬ್ಬಂದಿಗಳ ಅಜಾಗರೂಕತೆಯಿಂದ ಕೆಲವೊಂದಿಷ್ಟು ಕಡೆಗಳಲ್ಲಿ ಈ ರೀತಿಯ ಘಟನೆಗಳು ಇವಾಗಲೇ ನಡೆದಿವೆ. ಇದೇ ರೀತಿಯಾಗಿ ಕೆಲವೊಂದಿಷ್ಟು ಮೀಟರ್ ರೀಡರ್ಗಳು ಕಡಿಮೆ ರೀಡಿಂಗನ್ನು ಹಾಕಿದಾಗ, ಅಂದರೆ ಮೀಟರ್ ರೀಡಿಂಗ್ ಸರಿಯಾಗಿ ಕಾಣಿಸದೇ ಇದ್ದ ಪಕ್ಷದಲ್ಲಿ ಅವರು ಮೀಟರ್ ರೀಡಿಂಗ್ನ ಕಡಿಮೆ ಹಾಕಿದಾಗ ಆ ತಿಂಗಳಲ್ಲಿ ನಿಮಗೆ ಝೀರೋ ಬಿಲ್ ಬರುತ್ತೆ. ಆದರೆ ಆ ತಿಂಗಳಿನಲ್ಲಿ ಉಳಿದಂತಹ ಹೆಚ್ಚುವರಿ ಯೂನಿಟ್ಗಳು ಮುಂದಿನ ತಿಂಗಳ ರೀಡಿಂಗ್ನಲ್ಲಿ ಕೂಡಿಕೊಂಡು ಮುಂದಿನ ತಿಂಗಳ ವಿದ್ಯುತ್ ಬಿಲ್ ನಿಮ್ಮ ತಿಂಗಳ ಸರಾಸರಿಯನ್ನು ಮೀರಿ ಹೋಗ್ಬೋದು. ಆಗ ನಿಮಗೆ ಹೆಚ್ಚಿನ ಹೊರೆಯಾಗಿ ನಿಮ್ಮ ಸರಾಸರಿಯನ್ನು ದಾಟಿ ಬಂದಂತಹ ಹೆಚ್ಚಿನ ಯೂನಿಟ್ಗಳಿಗೆ ಬಿಲ್ಲನ್ನು ತುಂಬಬೇಕಾಗಿ ಬರುತ್ತೆ. ಈಗಾಗಲೇ ಇಂತಹ ಘಟನೆಗಳು ನಡೆದಿರೋದರಿಂದ ಅಂತಹ ಘಟನೆಗಳ ಒಂದು ಪರಿಶೀಲನೆಯನ್ನು ನಡೆಸಿದಾಗ ಕೆಲವೊಬ್ಬರಿಗೆ 1500, ಕೆಲವೊಬ್ಬರಿಗೆ 1200, ಕೆಲವೊಬ್ಬರಿಗೆ 500, ಕೆಲವೊಬ್ಬರಿಗೆ 600, ಇನ್ನೂ ಕೆಲವೊಬ್ಬರಿಗೆ 4,000ರಿಂದ 5,000 ರೂಪಾಯಿಗಳವರೆಗೂ ಹೆಚ್ಚಿನ ಬಿಲ್ ಬಂದಿರುವುದು ಗೊತ್ತಾಗಿದೆ. ಆದ್ದರಿಂದ ಮೀಟರ್ ರೀಡಿಂಗ್ಗೆ ಬಂದಾಗ ಬಿಲ್ನ ತಕ್ಷಣದಲ್ಲೇ ನೀವು ಪರಿಶೀಲನೆ ಮಾಡಿಕೊಳ್ಳಬೇಕಾಗತ್ತೆ. ಅಥವಾ ಆ ಕ್ಷಣದಲ್ಲಿ ಮನೆಯ ಸದಸ್ಯರು ಮನೆಯಲ್ಲಿ ಇಲ್ಲದೇ ಇದ್ದರೆ ಮನೆಗೆ ಬಂದ ತಕ್ಷಣ ಹಿಂದಿನ ಬಿಲ್ನ ಮೀಟರ್ ರೀಡಿಂಗ್ ಹಾಗೂ ಅಂದಿನ ಬಿಲ್ನ ಮೀಟರ್ ರೀಡಿಂಗನ್ನು ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ಚೆಕ್ ಮಾಡಿಕೊಂಡಾಗ ನೀವು ಬಳಸಿದಂತಹ ಯೂನಿಟ್ಗಳ ಒಂದು ಮಾಹಿತಿ ನಿಮಗೆ ಸರಿಯಾಗಿ ಸಿಗುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿದ ಪಕ್ಷದಲ್ಲಿ ನಾವು ಈ ಮೀಟರ್ ರೀಡಿಂಗ್ನಿಂದ ಆಗಬಹುದಾದಂಥ ತೊಂದರೆ ಹಾಗೂ ಹೆಚ್ಚಿನ ಹಣವನ್ನು ಮೀಟರ್ ರೀಡಿಂಗ್ನ ತಪ್ಪು ಮಾಹಿತಿಯಿಂದಾಗಿ ಬೆಲೆ ಕಟ್ಟಬೇಕಾಗಿರೋದು ತಪ್ಪುತ್ತೆ. ಈಗಾಗಲೇ ಯಾವ ಸಿಬ್ಬಂದಿಗಳ ಅಜಾಗರೂಕತೆಯಿಂದ ಇಂತಹ ಒಂದು ಸಮಸ್ಯೆಗಳಾಗಿದೆ, ಸಾರ್ವಜನಿಕರಿಗೆ ಇಂತಹ ಒಂದು ಸಮಸ್ಯೆಗಳನ್ನು ಉಂಟು ಮಾಡಿದ್ದಾರೆ ಅಂತಹವರ ವಿರುದ್ಧ ಈಗಾಗಲೇ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಆದರೂ ಕೂಡ ನಾವು ನಮ್ಮ ಜಾಗ್ರತೆಯಿಂದ ಸ್ವಲ್ಪ ಕಾಳಜಿ ವಹಿಸಿ ಮೀಟರ್ನ ಬಿಲ್ಲನ್ನು ಪರಿಶೀಲನೆ ಮಾಡಿಕೊಂಡಲ್ಲಿ ಹೆಚ್ಚಿನ ತೊಂದರೆಯಿಂದ ಪಾರಾಗಬಹುದಾಗಿದೆ. ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಂತಹ ಇನ್ನಷ್ಟು ಪ್ರಮುಖವಾದ ಸುದ್ದಿಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೇನೆ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಾಕಷ್ಟು ಜನಗಳಲ್ಲಿ ಜಾಗೃತಿ ಮೂಡಲಿ ಹಾಗೂ ಸಾರ್ವಜನಿಕವಾಗಿ ಆಗ್ತಾ ಇರತಕ್ಕಂತಹ ಈ ತೊಂದರೆಗಳಿಂದ ಜನರು ಕೂಡ ಜಾಗರೂಕರಾಗಲಿ ಅಂತ ಕೇಳ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ಬರ್ತಕ್ಕಂತಹ ಮುಂದಿನ ಅಪ್ಡೇಟ್ಗಳಿಗೆ ತಕ್ಷಣವೇ ನೋಟಿಫಿಕೇಷನ್ ತಮಗೆ ಬಂದು ಮುಟ್ಟುತ್ತೆ.